Belur ಪಟ್ಟಣದ ಹೃದಯ ಭಾಗದಲ್ಲಿರುವ ಕಾಲೇಜು ಮೈದಾನವನ್ನು ಕಬಳಿಸಲು ದುಷ್ಟ ಶಕ್ತಿಗಳು ಹಾತೊರೆಯುತ್ತಿದ್ದು ಯಾವುದೇ ಕಾರಣಕ್ಕೂ ಭೂ ಮಾಫಿಯಾ ಕಳ್ಳರಿಗೆ ಅವಕಾಶ ಮಾಡಿಕೊಡುವುದಿಲ್ಲ ಎಂದು ಶಾಸಕ ಎಚ್ ಕೆ ಸುರೇಶ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ವಿದ್ಯಾರ್ಥಿ ಕಲಾ ಸಂಘ ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳ ಸಮಾರೋಪ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಕಾಲೇಜು ಮೈದಾನವನ್ನ ನುಂಗಲು ಕೆಲವು ದುಷ್ಟ ಶಕ್ತಿಗಳು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಕೆಲವು ಹಿರಿಯ ನಾಗರಿಕರ ಹೋರಾಟದ ಪ್ರಯತ್ನದಿಂದಾಗಿ ಕಳ್ಳರ ಆಸೆಗೆ ತಣ್ಣೀರು ಎರಚಿದೆ. ಸರ್ಕಾರದ ಆಸ್ತಿ ಸಮಾಜದ ಆಸ್ತಿಯಾಗಿದ್ದು ಅದನ್ನು ಉಳಿಸಲು ಸರ್ವ ಪ್ರಯತ್ನವನ್ನ ಮಾಡಲಾಗುವುದು. ಕಾಲೇಜು ಮುಂಭಾಗ ಮತ್ತು ಹಿಂಭಾಗ ಕ್ರೀಡಾಂಗಣ ಮಾಡಿ ಅಲ್ಲಿ ನಿರಂತರ ಚಟುವಟಿಕೆಗಳು ನಡೆಯುತ್ತಿದ್ದರೆ ಆ ಜಾಗ ಅನ್ಯರ ಪಾಲಾಗುವುದು ತಪ್ಪುತ್ತದೆ ಎಂದರಲ್ಲದೆ ಶೀಘ್ರದಲ್ಲೇ ಹೊಯ್ಸಳರ ನಾಡಿನ ಈ ಕಾಲೇಜಿಗೆ ಹೆಸರಿಗೆ ತಕ್ಕಂತೆ ಸುಂದರ ವಿನ್ಯಾಸ ಹೊಂದಿರುವ ಕಟ್ಟಡವನ್ನ ನಿರ್ಮಿಸಲಾಗುವುದು. ಶಾಲೆಯ ಸಮಾರಂಭ ನಡೆಸಲು ಆಸನಗಳ ಕೊರತೆ ಇರುವುದರಿಂದ ತಮ್ಮ ಸ್ವಂತ ಹಣದಲ್ಲಿ ನಾನೂರು ಚೇರ್ಗಳನ್ನು ಕೊಡುವುದಾಗಿ ಇದೇ ಸಂದರ್ಭದಲ್ಲಿ ಹೇಳಿದರು.
ನಿಮ್ಮ ಜೊತೆ ವಿಶ್ವಾಸಪೂರ್ವಕವಾಗಿ ನಡೀತಕ್ಕಂಥ ಕೆಲಸನ ಮಾಡ್ತೀನಿ. ನಾನು ಒಂದೇ ಒಂದು ಸಭೆಗೆ ಬಂದಿದ್ದೆ ಲೋಕೇಗೌಡ್ರೆ, ಅವತ್ತಿನಿಂದ ಇದರ ಅದು ಇದರಲ್ಲಿದೆ, ಪ್ರಕೃತಿಯಲ್ಲಿ ಅಲ್ಲ ಸಾರಿ ಪ್ರಗತಿಯಲ್ಲಿದೆ ಅದು. ಅದ್ರ ಜೊತೆಯಲ್ಲಿ ಹಿಂದೆ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ನಾನು ನಾನೇ ಇದರಲ್ಲಿ ಇದ್ದಂಥ ಗೋಡೆಗಳನ್ನೆಲ್ಲ ಹೊರಸಾಕಿಸ್ದೆ. ಬಂದು ನನ್ನ ಪ್ರಾಂಶುಪಾಲರ ಜೊತೆ ನಿಂತ್ಕೊಂಡು ಗೋಡೆಗಳನ್ನ ಹೊರಸಾಕಿಸ್ದೆ. ಹಾಳು ಗೋಡೆಗಳನ್ನ ನೋಡಿದ್ರೆ ಮಕ್ಕಳಿಗೆ ಶ್ರೇಯಸ್ಸಿಲ್ಲ ಅಂತಕ್ಕಂಥದ್ದಕ್ಕೆ ನನ್ನ ಉದ್ದೇಶ ಏನು ಅಂದ್ರೆ, ಇವತ್ತು ಇಷ್ಟು ವರ್ಷ ಆಯ್ತು, ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದಾಯ್ತು. ಈ ಫೀಲ್ಡಿಗೆ ಬಹುಶಃ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಪೌಂಡ್ ಅನ್ನು ಹಾಕ್ಸ್ತಕ್ಕಂಥ ಕೆಲಸನ ನಾನು ಬಂದ್ಮೇಲೆ ಮಾಡಿದ್ದು ಅಂತಕ್ಕಂಥ ತಮಗೂ ಗೊತ್ತಿದೆ, ಗೊತ್ತಿದೆಯಲ್ವಾ? ಮುಂದ್ಗಡೆ ಕಾಂಪೌಂಡ್ ಹಾಕ್ಸ್ತಕ್ಕಂಥದ್ದಕ್ಕೆ ಆಗಿರ್ತಕ್ಕಂಥದ್ದು ಇದ್ದಾರೆ. ರಂಗಮಂದಿರ ಅಂತಕ್ಕಂಥ ಒಂದು ಸ್ಟೇಜ್ ಇದೆ. ಸಾಮರ್ಥ್ಯ ಮುಂದಿನ ಪೀಳಿಗೆಗೆ ಅಂದ್ರೆ ನಿಮ್ಮ ಪೀಳಿಗೆಗೆ ಬರ್ತಕ್ಕಂಥದ್ದು. ಹಾಗಾಗಿ ನಾನು ಬಡ ಮಕ್ಕಳು ಅಂತ ಹೇಳಲ್ಲ, ಬುದ್ಧಿವಂತ ಮಕ್ಕಳು ಅಂತಕ್ಕಂಥ ಪದವನ್ನು ನಾನು ಉಪಯೋಗಿಸ್ತೇನೆ. ಇವತ್ತು ಈ ಒಂದು ಕಾಲೇಜಿಗೆ ಇತಿಹಾಸ ಇದೆ, ಬೇಲೂರಿಗೆ ಇತಿಹಾಸ ಇದೆ. ಅವರವರ ಬೇರೆ ಬೇರೆ ಇದಕ್ಕೋಸ್ಕರ ಈ ಸ್ವಚ್ಛತೆಯನ್ನ, ಪರಿಸರವನ್ನ, ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಇಷ್ಟರೊಳಗಡೆ ನಾವು ಕೊಟ್ಟ ಮಾತಾಗಬೇಕಾಗಿತ್ತು. ಆದರೆ ನಾನು ತುಂಬ ಬುದ್ಧಿವಂತಿಕೆಯಿಂದ ಎಚ್ಚರವನ್ನಿಟ್ಟೆ ಈ ಕೆಲಸವನ್ನ ಮಾಡ್ಕೊಡ್ತೀನಿ, ಸಮಯಾವಕಾಶ ಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದು. ಕಳೆದ ಒಂದು ಒಂದೂವರೆ ತಿಂಗಳವರೆಗೂ ಸಹ ಸತತವಾಗಿ ಮಳೆ ಬಂತು. ಈ ವರ್ಷ ಅತಿ ಹೆಚ್ಚು ಮಳೆ ಬಂದಿರತಕ್ಕಂಥದ್ದು.
ಏನು ಸೈಟ್ ಫಾರ್ಮೇಷನ್ ಮಾಡಬೇಕು ಅಂತಕ್ಕಂಥದ್ದಿದೆ, ಒಂದಿಷ್ಟು ವಿಳಂಬ ಆಯಿತು. ನಾಲ್ಕು ಬಾರಿ ಆ ಸೈಟ್ ಮಾಡ್ತಕ್ಕಂಥ ರಾಯಪುರ ಸರ್ವೆ ನಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತೊಂದು ಸೈಟ್ಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಿನ್ನೆನೂ ಸಹ ಸ್ಥಳ ಪರಿಶೀಲನೆಯನ್ನ ಮಾಡಿದ್ರು. ನನಗೆ ಕಾಳಜಿ ಇದೆ, ಕೊಟ್ಟಿದ್ದೀನಿ, ಮಾತು ಕೊಟ್ಟಿದ್ದೀನಿ. ಆಮೇಲೆ ನಿಮ್ಗೆಷ್ಟು ಮಾತು ಕೊಟ್ಟಿದ್ದೀನೋ ಅವ್ರಿಗೂ ಅದನ್ನೇ ಹೇಳಿದ್ದೀನಿ. ಯಾವ ಕ್ಷಣದಲ್ಲೂ ಸಹ ಸೈಟ್ ಫಾರ್ಮೇಷನ್ ಆದ ತಕ್ಷಣ ತಾವು ಅಲ್ಲಿಗೆ ತೆರಳಬೇಕು ಅಂತಕ್ಕಂಥದ್ದು, ಅಂದ್ರೆ ವಿಶ್ವಾಸದಿಂದ ಗೆಲ್ಲೋಣ ಅಂತಕ್ಕಂಥದ್ದನ್ನು, ಮತ್ತೆ ಸಂಘರ್ಷಕ್ಕೆ ಅವಕಾಶ ಕೊಡೋದು ಬೇಡ ಅಂತಕ್ಕಂಥ.